ಗೆಳೆಯರೇ, ಶ್ರೀಕೃಷ್ಣ ಪಾತ್ರ ಅನ್ನೋದು ಸುಲಭವಾಗಿ ಯಾರಿಗೂ ಸಂಪೂರ್ಣವಾಗಿ ಅರ್ಥೈಸಿಕೊಳ್ಳದ ವ್ಯಕ್ತಿತ್ವ. ಯಾಕಂದರೆ ವಿಷ್ಣು ಪುರಾಣದಲ್ಲಿ ವಿಷ್ಣುವಿನ ಅವತಾರ, ಮಹಾಭಾರತದಲ್ಲಿ ಅದ್ಭುತ ರಾಜತಂತ್ರಜ್ಞ, ಹರಿವಂಶದಲ್ಲಿ ಗ್ರಾಮ್ಯ ಕೃಷ್ಣ, ಗೀತಾ ಗೋವಿಂದದಲ್ಲಿ ರಾಧೆಯ ಕೃಷ್ಣ, ಹೀಗೆ ಸಾಕಷ್ಟು ಬಹುಮುಖ ವ್ಯಕ್ತಿತ್ವ ಹೊಂದಿದ್ದ ವ್ಯಕ್ತಿ ಅಂದರೆ ಅದುವೇ ಶ್ರೀಕೃಷ್ಣ. ಬೃಂದಾವನದಲ್ಲಿ ಗೋಪಿಕೆಯರನ್ನ ಕದ್ದ, ಮನೆಯಲ್ಲಿ ಬೆಣ್ಣೆ ಕದ್ದ, ಪ್ರೇಮದಲ್ಲಿ ರಾಧೆಯನ್ನೇ ಕದ್ದ, ಆದರೆ ಜೀವನದಲ್ಲಿ ರುಕ್ಮಿಣಿಯನ್ನ ಕದ್ದಂತಹ ಅಗಣ್ಯ ರೀತಿಯಲ್ಲಿ ಒಬ್ಬರಿಗೊಂದೊಂದು ರೀತಿಯಲ್ಲಿ ಅರ್ಥವಾಗುವ ಲೌಕಿಕ ವ್ಯಕ್ತಿತ್ವವೇ ಶ್ರೀಕೃಷ್ಣ. ಅರ್ಜುನನ ಪಾಲಿನ ಸಾರಥಿ, ಕರ್ಣನ ಪಾಲಿನ ಧ್ವಂಸಕ, ಕಂಸನ ಪಾಲಿನ ಶತ್ರು, ಪಾಂಡವರಿಗೆ ಬಲ. ಎಲ್ಲರೂ ಅವನನ್ನ ದೇವರೂಪದಲ್ಲಿ ಕಂಡರೆ ಅವನು ಮಾತ್ರ ಸಾಧಾರಣ ಮನುಷ್ಯನ ರೀತಿಯಲ್ಲಿ ಬದುಕಿದ ವ್ಯಕ್ತಿ ಶ್ರೀಕೃಷ್ಣ. ಯಾದವರ ಪಾಲಿನ ದೇವರೂಪಿ, ಅಧಿಕಾರಕ್ಕಿಂತ ಸಿಂಹಾಸನಕ್ಕಿಂತ ಸಾಮ್ರಾಜ್ಯಕ್ಕಿಂತ ಜಗತ್ತಿಗೆ ಒಳಿತು ಅನ್ನೋದು ಮುಖ್ಯ ಅಂತ ತಿಳಿಸಿದ ತ್ಯಾಗಮಯಿ ಕೃಷ್ಣ. ಸ್ಯಮಂತಕಮಣಿ ಪ್ರಸಂಗದಲ್ಲಿ ಅದ್ಭುತ ನಾಯಕನಾಗಿ ಗುರುತಿಸಿಕೊಂಡ, ನರಕಾಸುರ ವಧೆಯ ಮೂಲಕ ನರಕ ಅನುಭವಿಸುತ್ತಿದ್ದ ಸಾವಿರಾರು ಹೆಣ್ಣು ಮಕ್ಕಳಿಗೆ ಆರಾಧಿಸುವ ಗಂಡನಾದ, ಮಹಾಭಾರತದಲ್ಲಿ ಪಾಂಡವರ ಪರ ನಿಂತ ದಿವ್ಯ ಚೇತನ, ಗಾಂಧಾರಿಯ ಪಾಲಿನ ವಂಶನಾಶದ ಶಾಪಿತ, ಭಕ್ತರಿಗೆ ದೇವರ ರೂಪ, ಸಮಾಜಕ್ಕೆ ಮಾನವ ರೂಪ. ಹೀಗೆ ಶ್ರೀಕೃಷ್ಣನ ಪಾತ್ರವನ್ನ ನಾನಾ ದಿಕ್ಕುಗಳಲ್ಲಿ ಅರ್ಥೈಸಿಕೊಳ್ಳಬಹುದಾದ ಹಾಗೆ ಒಂದೇ ದಿಕ್ಕಿನಲ್ಲಿ ಅರ್ಥವಾಗದ ಅಪರೂಪ ವ್ಯಕ್ತಿತ್ವ ಶ್ರೀಕೃಷ್ಣ. ಭಗವದ್ಗೀತಾ, ಮಹಾಭಾರತ, ರಾಮಾಯಣ, ಕುರುಕ್ಷೇತ್ರ, ಗೀತಾ ಗೋವಿಂದ, ರಾಧೇಕೃಷ್ಣ ಪ್ರೇಮಕತೆ, ಹೀಗೆ ಬಹುಮುಖ ಸಂಚಾರಿಯಾಗಿ ಸಂಪೂರ್ಣವಾಗಿ ಅಷ್ಟು ಸುಲಭವಾಗಿ ಯಾರಿಗೂ ಅರ್ಥವಾಗದ ಏಕೈಕ ವ್ಯಕ್ತಿತ್ವವೇ ಶ್ರೀಕೃಷ್ಣ.